ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಇದು ಬಂದು ಏನೇ ನಿಮ್ಮ ಮನೇಲಿ ನೆಗೆಟಿವ್ ಎನರ್ಜಿಗಳು ಇದ್ದರೂ ಕೂಡ ತುಂಬ ಬೇಗ ಹೋಗ್ಲಾಡಿಸುತ್ತೆ. ಯಾವುದೇ ಸಮಸ್ಯೆ ಇದ್ದರೂ ಕೂಡ, ನಿಮ್ಮ ಸಾಲದ ಸಮಸ್ಯೆ, ನಿಮ್ಮ ದುಡ್ಡಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಮತ್ತು ಏನೇ ಒಂದು ಎನಿ ಒಂದು ಸಮಸ್ಯೆಗಳು, ಮನುಷ್ಯರಿಗೆ ಇದೇ ಕಷ್ಟ ಅಂತ ಹೇಳೋಕ್ಕಾಗಲ್ಲಲ್ವ, ಒಬ್ಬರಿಗೆ ಒಂದೊಂದು ಥರ ಕಷ್ಟ ಇರುತ್ತೆ. ಎಲ್ಲ ಕಷ್ಟಕ್ಕೂ ಪರಿಹಾರ ಕೊಡ್ತಾ ಇದೆ. ತುಂಬ ಜನಕ್ಕೆ ರಿಸಲ್ಟ್ ಅನ್ನೋದು ಸಿಗ್ತಾ ಇದೆ, ಮತ್ತೆ ಮತ್ತೆ ತಗೋತಾ ಇದ್ದೀರಾ. Thank you so much. ನಮ್ಮ ಹೆಣ್ಮಕ್ಳು ಒಳ್ಳೆ ಮನಸ್ಸು ಅನ್ನೋದಕ್ಕೆ ಇದೇ ಕಾರಣ. ಅವರು ತೊಗೊಂಡು ಅವ್ರಿಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದ ಮೇಲೆ ಮತ್ತೆ ಇನ್ನೊಬ್ರಿಗೂ ಕೂಡ ಹೇಳಿ ತರಿಸ್ಕೊಡ್ತಾ ಇದ್ದಾರೆ. Thank you so much sister. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ, ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಹಂಬಲ್ ರಿಕ್ವೆಸ್ಟ್ ಆಗಿ ಕೇಳ್ಕೊತೀನಿ, ಪ್ಲೀಸ್ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ.
ರಿಸಲ್ಟ್ ಸಿಗ್ತಾ ಉಂಟು. ಇದು ತುಂಬ ರಿಸಲ್ಟ್ ಒಳ್ಳೆಯದುಂಟು.
ದಿದಿಮ್ಮ, ಇಷ್ಟು ವರ್ಷದಿಂದ ಹುಡುಕಿದ್ರು ಸಿಕ್ಕಿದ್ದಿಲ್ಲ ನೋಡಿ. ನಿಮ್ಮ ವಿಷಯ ಹೆಂಗಿದೆ, ನಿಮ್ ಕೈಲಿ ಸ್ಫಟಿಕ ಇಸ್ಕೊಂಡಿದೀನಿ, ಎಲ್ಲದ್ರಲ್ಲೂ ಒಳ್ಳೇದಾಗ್ತಿದೆ ದಿದಿಮ್ಮ. ಸೊ ದೇವ್ರು ನಿಮ್ಗೆ 100 ವರ್ಷ ಅಲ್ಲ 1000 ವರ್ಷ ಆಯುಷು ಆರೋಗ್ಯ ಎಲ್ಲವನ್ನ ಕರಸ್ಲಿ ಅಮ್ಮ. ಏನ್ ಹೇಳೋದು ದಿದಿಮ್ಮ, ನೀವು ಸ್ಪೆಷಲ್ ದಿದಿಮ್ಮ, ನೀವು ತುಂಬಾನೇ ಸ್ಪೆಷಲ್ ನನಗೆ, ಯಾವಾಗ್ಲೂ ಸ್ಪೆಷಲ್ ನೀವು ನನಗೆ. Thank you ದಿದಿಮ್ಮ. ಆದಷ್ಟು ಬೇಗ ನೀಟಾಗಿ ಚೆನ್ನಾಗಿ ಹುಷಾರಾಗಿ ತುಂಬಾ ಜೋಶಲ್ಲಿ ಮಾತಾಡಿ, ನಾನು ಅದೊಂದೇ ಆಸೆ ಪಡ್ತೀನಿ ನಿಮ್ಮಿಂದ. Thank you so much ದಿದಿಮ್ಮ, love you ದಿದಿಮ್ಮ.
Hello, ಅಸ್ಸಲಾಮ್ ಅಲೈಕುಮ್ ಮೇಡಮ್. ನೀವು ಸ್ಫಟಿಕ ಕಲ್ಲು ಕೊಟ್ಟಿದ್ದೀರಲ್ಲ, ಅದು ಕೊಟ್ಟ ಮೇಲೆ ನಮಗೇನು ತುಂಬ ಒಳ್ಳೆಯದಾಗಿದೆ. ಮತ್ತು ಅದನ್ನು ನೋಡಿ ನನ್ನ ಅಣ್ಣನಿಗೊಂದು ಬೇಕಂತೆ, ಅದಕ್ಕೆ ನಾನು ನನ್ನ ಅಡ್ರೆಸ್ ಕೊಡ್ತೇನೆ, ಅದಕ್ಕೊಂದು ಕಳಿಸಿ. ಇದು ನೀವು ನಿಮ್ಮ ಇದು ಫೋನ್ಪೇ ನಂಬರ್ ಕಳಿಸಿ, ಇಲ್ಲದ್ರೆ ಏನು ಹೇಗೆ ಹಣ ಕಳಿಸುದು? ಮೊನ್ನೆ ನಾನು ಕಳಿಸಿದ ಹಾಗೇನಾ? ಹಾಗೆ ಇದು ಮಾಡಿ. ಅಣ್ಣನಿಗೊಂದು ಬೇಕು, ನನಗೆ ತುಂಬ ಒಳ್ಳೆಯದಾಗಿದೆ. ಮತ್ತು 786 ಆ ನಂಬರ್ ಸಿಕ್ಕಿದೆ. ಮತ್ತು ಮತ್ತೊಂದು 456 ಆ ನಂಬರ್ ಸಿಕ್ಕಿದೆ. ಇದೆಲ್ಲ ಒಳ್ಳೆಯದಾಗ್ತಾ ಉಂಟು. ಸಾಲ ಚಿಕ್ಕ ಚಿಕ್ಕದೆಲ್ಲ ಇದಾಗ್ತಾ ಉಂಟು, ತುಂಬ ಒಳ್ಳೆಯದುಂಟು. ಇನ್ನೊಂದು ಬೇಕು, ಅದಕ್ಕೆ ಏನು ಮಾಡಬೇಕು ಅಂತ ಒಂದು ವಾಯ್ಸ್ ಬಿಡಿ.
ನೋಡಿ ದಿದಿಮ್ಮ.
ಹೌದು, ತುಂಬ ಜನಕ್ಕೆ ಒಳ್ಳೆಯದು ಆಗ್ತಾ ಇದೆ, ತುಂಬ ರಿಸಲ್ಟ್ ಸಿಗ್ತಾ ಇದೆ, ತುಂಬ ಜನಕ್ಕೆ ಬೇಗ ಬೇಗ ರಿಸಲ್ಟ್ ಸಿಗ್ತಾ ಇದೆ. ಇನ್ನು ಕೆಲವ್ರಿಗೆ ಸ್ವಲ್ಪ ನಿಧಾನ ತಗೋತಾ ಇದೆ, ಯಾಕಂದರೆ ಅವ್ರ ಮನೆಗಳಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಜಾಸ್ತಿ ಇದ್ದಾಗ, ಮತ್ತು ಅವರು ನಾನು ಹೇಳ್ಕೊಟ್ಟಂಗೆ ಪಾಲನೆ ಮಾಡದೇ ಇದ್ದಾಗ ಆ ಥರ ಎಲ್ಲ ಅವ್ರಿಗೆ ರಿಸಲ್ಟ್ ಅನ್ನೋದು ಸಿಗ್ತಾ ಇದೆ. ಒಳ್ಳೆಯದು ಆಗ್ತಾಯಿದೆ, ಲೇಟು ಕೂಡ ಆಗ್ತಾಯಿದೆ. ಲೇಟ್ ಯಾಕಪ್ಪ ಅಂತ ಹೇಳಿದ್ರೆ, ನಾನು ಹೇಳ್ದಾಗೆ ಪ್ಲೀಸ್ ಮಾಡಿ. ನಂತರ ನಿಮ್ಮ ಮನೇನ ಎಷ್ಟು ಶುದ್ಧವಾಗಿ ಇಟ್ಕೋತೀರಾ ಅಷ್ಟು ಶುದ್ಧವಾಗಿ ಇಟ್ಕೊಳ್ಳಿ, ಯಾಕೆಂದರೆ ತುಂಬ ಗಲೀಜಿರಬಾರ್ದು. ಕೆಲವೊಂದು ಮನೇಲಿ ಎಷ್ಟು ಬೇಗ ಇದ್ದು ಎಷ್ಟೆಲ್ಲ ಕ್ಲೀನ್ ಮಾಡ್ಕೋತೀರಾ ಅವ್ರಿಗೆ ಆಲ್ಮೋಸ್ಟ್ ತುಂಬ ಬೇಗ ರಿಸಲ್ಟ್ ಅನ್ನೋದು ಸಿಗ್ತಾ ಇದೆ. ಇನ್ನೂ ಕೆಲವ್ರಿಗೆ ಸಿಗುತ್ತೆ, ಸಿಗಲ್ಲ ಅಂತ ಏನಿಲ್ಲ, ಸಿಗುತ್ತೆ, ಆದರೆ ಲೇಟ್ ಇರ್ಬೋದು. ಹೇಳ್ಕೊಟ್ಟಂಗೆ ಮಾಡಿ. ಮತ್ತು ಅದು ಕಟ್ಟೋ ಅಂಥ ವಿಧಾನ ಅದನ್ನು ನಾನು ಹೇಗೆ ಹೇಳ್ಕೊಡ್ತೀನಿ ಹಾಗೆಯೇ ನೀವು ಮಾಡಿ. ನಿಮಗೆ ಇನ್ ಕೇಸ್ ಏನಾದರೂ ನಿಮಗೆ ಡೌಟ್ ಇದ್ದರೆ ಏನೂ ಕೂಡ ನೀವು ಯೋಚನೆ ಮಾಡ್ದೇ ನನಗೆ ಒಂದೆರಡು ಫೋಟೋಸ್ ಕಳಿಸಿ, ಎಲ್ಲಿ ಕಟ್ಟಬೇಕು ಏನು ಅನ್ನೋದನ್ನ ಫೋಟೋಸ್ನ ಕಳಿಸಿ, ನಾನು ಖಂಡಿತವಾಗ್ಲೂ ನಿಮಗೆ ಹೇಳ್ಕೊಡ್ತೀನಿ. ಎಲ್ಲಿ ಕಟ್ಟಬೇಕು ಏನು ಅನ್ನೋದನ್ನು ಕೂಡ ಹೇಳಿಕೊಡ್ತೀನಿ. ಅದೇ ರೀತಿ ಅದನ್ನು ಕಟ್ಟಿ ಒಳ್ಳೇದಾಗಲಿ. ಹೆಣ್ಮಕ್ಳು ಪಾಪ ತುಂಬ ಜನ ಕಷ್ಟದಲ್ಲಿದ್ದಾರೆ, ಒಳ್ಳೇದಾಗಲಿ. ಮತ್ತು ನಿನ್ನೆ ಒಬ್ಬರು ನನಗೆ ಏನು ಮೆಸೇಜ್ ಮಾಡಿದರು, ಕಾಲ್ ಮಾಡಿದರು. ಅವರು ಮೆಸೇಜ್ ಮಾಡಿಬಿಟ್ಟು ಕಾಲ್ ಮಾಡಿದರು, ನಿಮ್ಮ ಹತ್ರ ಒಂದು 10 ನಿಮಿಷ ಮಾತಾಡಬೇಕು, ಪ್ಲೀಸ್ ಟೈಮ್ ಕೊಡಿ ಅಂತ. ನಾನು ಸ್ವಲ್ಪ ಬ್ಯುಸಿ ಇದ್ದೆ. ನಂತರ ನಾನು ಟೈಮ್ ಫ್ರೀ ಆದಾಗ ನಾನು ಕಾಲ್ ಮಾಡಿದೆ, ನಾನಾಗೆ ನಾನು ಮಾಡಿದೆ. ಅವ್ರು ತುಂಬ ಖುಷಿಪಟ್ಟರು, ತುಂಬ ತುಂಬ ಖುಷಿಪಟ್ಟರು ಅವರು. ಯಾಕೆ ಅಂತ ಗೊತ್ತಿಲ್ಲ, ಅವ್ರಿಗೆ ಬಂದು ಒಂದು 10 ಲಕ್ಷ ಸಾಲ ಇತ್ತಂತೆ. 10 ಲಕ್ಷ ಸಾಲ ಇದ್ದಾಗ ಅದು ಏನು ಒಂದೇ ತಿಂಗಳಲ್ಲಿ ಅದು ಹೇಗೆ ಮಾಯ ಆಯಿತು, ಹೇಗೆ ಕಡಿಮೆ ಆಯಿತು ಅನ್ನೋದೇ ಅವ್ರಿಗೆ ಗೊತ್ತಾಗ್ತಾ ಇಲ್ವಂತೆ. ಅವರು ಏಕೆಂದರೆ 10 ಲಕ್ಷ ಸಾಲ ಮಾಡಿದರು, ಒಂದೇ ತಿಂಗಳಲ್ಲಿ ಆಲ್ಮೋಸ್ಟ್ ಅರ್ಧಕ್ಕರ್ಧ ಸಾಲನ ತೀರೋಯ್ತಂತೆ. ಹೇಗೆ ಏನು ಅನ್ನೋದು ಲಾಸ್ಟಲ್ಲಿ ಹೇಳ್ಕೊಡ್ತೀನಿ, ಮಿಸ್ ಮಾಡ್ದೇ ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ. ಸ್ಫಟಿಕ ಅನ್ನೋದು ತುಂಬ ಶಕ್ತಿ ಇರೋದು, ಸರಿನಾ? ಯಾರೋ ಒಬ್ಬರು ಸುಮ್ಮನೆ ಡೌಟ್ ಪಟ್ಕೊಂಡು, ಇವಾಗ ಮೊನ್ನೆ ಒಬ್ಬರು ನನಗೆ ಮೆಸೇಜ್ ಮಾಡಿದರು, ಸಿಸ್ಟರ್ ನನಗೆ ತುಂಬ ನಂಬಿಕೆ ಇದೆ, ಬಟ್ ನಮ್ಮ ಮನೆಯವ್ರಿಗೆ ನಂಬಿಕೆ ಅನ್ನೋದೇ ಇಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ ಏನೇ ಒಂದು ಚಿಕ್ಕ ಪುಟ್ಟ ವಿಷಯಕ್ಕೂ ಇದರಿಂದ ಹಾಗಾಯಿತು, ಇದರಿಂದ ಹೀಗಾಯಿತು ಅಂತಲೇ ಹೇಳ್ತಾ ಇರ್ತಾರೆ. ನನಗೆ ಯಾಕೋ ತುಂಬ ಬೇಜಾರಾಗ್ತಾಯಿದೆ. ಆದರೆ ನನಗೆ ಹುಷಾರು ತಪ್ಪಿತು, ಇವಾಗ ಆಲ್ಮೋಸ್ಟು ತುಂಬ ಕಡಿಮೆ ಆಗ್ತಾ ಬರ್ತಾಯಿದೆ, ಅಷ್ಟಾಗಿ ಹುಷಾರು ತಪ್ತಾ ಇಲ್ಲ ನಾನು ಅಂತಲೂ ಹೇಳ್ತಾಯಿದ್ರು ಪಾಪ. ಆದರೆ ಅವ್ರ ಹಸ್ಬೆಂಡ್ಗೆ ನಂಬಿಕೆ ಇಲ್ಲ ಅಂತೆ. ಅವರು ಏನೇ ಒಂದು ಚಿಕ್ಕ ಪುಟ್ಟ ವಿಷಯಕ್ಕೂ ಇದರಿಂದ ಇದರಿಂದ ಅಂತ ಇದ್ರು. ಅದಕ್ಕೆ ನನಗೆ ನೋವಾಗ್ತಾ ಇದೆ ಸಿಸ್ಟರ್, ತುಂಬ ಬೇಜಾರಾಗುತ್ತೆ ಅಂತ. ಹೌದು, ಖಂಡಿತ ಆ ಥರನೇ ಆಗೋದು. ಅದನ್ನು ನಂಬಿ ತೊಗೊಳ್ಬೇಕು, ಸರಿನಾ? ಇವಾಗ ನೀವು ಡಿಸಿಷನ್ ತೊಗೊಂಡು ಯಾರಿಗೂ ನಂಬಿಕೆ ಇಲ್ಲ ಹಾಗೆ ಹೀಗೆ ಅಂದ್ಬಿಟ್ಟು ನೀವು ತೊಗೊಂಡ್ಮೇಲೆ ಅದನ್ನು ಅವಮಾನ ಮಾಡಬಾರ್ದು. ಅದೊಂದನ್ನೇ ನಾನು ಹೇಳೋದು. ಅದನ್ನು ನಾನು ಮತ್ತೆ ಮತ್ತೆ ಅದನ್ನು ಏನು ಹೇಳ್ತೀನಿ ಅಂದರೆ, ಅದು ನಿಮ್ಮ ಮನೆಗೆ ಲಕ್ಷ್ಮಿ ಥರ ಬರುತ್ತೆ. ಅದನ್ನು ನೀವು ಎಷ್ಟು ಖುಷಿ ಖುಷಿಯಾಗಿ ನೀವು ಅದನ್ನು ತಗೋತೀರಾ ಅಷ್ಟು ನಿಮಗೆ ಫಲ ಅನ್ನೋದು ಬೇಗ ಸಿಗುತ್ತೆ ಅಲ್ವಾ? ಅದಕ್ಕೆ ಬಂದ ತಕ್ಷಣವೇ ನಿಮಗೆ ಅವಮಾನ ಮಾಡಿ ಇದರಿಂದ ಹಾಗೆ, ಇದರಿಂದ ಏನಾಗೋಗುತ್ತೆ, ಇದು ನೋಡು ಹೇಗಿದೆ, ಇಷ್ಟು ಇಷ್ಟು ಚಿಕ್ಕ ಇದರಲ್ಲಿ ಅಷ್ಟು ಪವಾಡ ಆಗೋಗುತ್ತಾ, ಅಷ್ಟು ಒಳ್ಳೇದಾಗೋಗುತ್ತಾ, ಏನೋ ಮನ್ಸಿಗೆ ಬಂದಂಗೆ ನೀವು ಅದನ್ನು ಹೇಳ್ಕೊಂಡ್ರೆ ಅದು ನಿಮಗೆ ಹೇಳಿ ಅದು ನಿಮಗೆ ಒಳ್ಳೇದನ್ನು ಮಾಡೋಕ್ಕೆ ಬಯಸುತ್ತಾ ಇಲ್ಲ? ಜನಗಳನ್ನೇ ತಗೊಳ್ಳಿ ಅಲ್ವಾ, ಇಲ್ಲ ಅಲ್ವಾ? ಹಾಗೆಯೇ ಅದಕ್ಕೂ ಕೂಡ ಖುಷಿ ಖುಷಿಯಾಗಿ ಬರ್ಮಾಡ್ಕೋಬೇಕು. ಖುಷಿ ಖುಷಿಯಾಗಿ ನಾನು ಹೇಳ್ದಂಗೆ 7 ದಿನ ಖಂಡಿತ ಅದನ್ನು ಮಾಡಬೇಕಾಗುತ್ತೆ. ಆವಾಗ ಮಾತ್ರ ರಿಸಲ್ಟ್ ಅನ್ನೋದು ಬೇಗ ಸಿಗೋದು. ಇವಾಗ ನಮಗೆಲ್ಲ ಸಿಕ್ಕಿದೆ, ಇವಾಗ ನಾನಾದರೂ ಸುಮ್ಮನೆ ಹೇಳ್ಬೋದು. ಇವಾಗ ನಾನು ರೆಕಾರ್ಡಿಂಗ್ ತೋರಿಸ್ತೀನಿ, ಪದೇ ಪದೇ ದಿನಕ್ಕೆ ಒಂದೆರಡು ದಿನಕ್ಕೆಲ್ಲ ರೆಕಾರ್ಡಿಂಗೆಲ್ಲ ತೋರಿಸ್ತಾ ಇರ್ತೀನಿ. ಯಾಕೆಂದರೆ ಸ್ವಲ್ಪ ಜನಕ್ಕೆ ನಂಬಿಕೆ ಇರಲ್ಲ ಅಲ್ವಾ? ಹಾಗಾಗಿ ಸ್ವಲ್ಪ ತುಂಬ ಇದೆ, ಬಟ್ ಎಲ್ಲನೂ ಒಂದೇ ಸತಿ ನಾನು ತೋರ್ಸೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ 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 ನನಗೆ ಫ್ರೀ ಆದಾಗ ನಾನು ಆ ವಿಡಿಯೋಸ್ನ ಹಾಕಿರ್ತೀನಿ, ರೆಕಾರ್ಡಿಂಗ್ನ ಹಾಕಿರ್ತೀನಿ. ಮೆಸೇಜ್ಗಳು ತುಂಬ ಮಾಡ್ತಾಯಿರ್ತಾರೆ, ಕಟ್ಟಿದಾಗ್ಲಿಂದ ತುಂಬ ಒಳ್ಳೆಯದಾಗಿದೆ ಅಂತ. ಅದೇ ರೀತಿ ನೋಡಿ, ಎಷ್ಟು ಜನ ಎಷ್ಟು ಜನ ನನ್ನನ್ನು ನಂಬಿ ತೊಗೊಂಡಿದ್ದೀರಾ. ಸಿಸ್ಟರ್ ನನ್ನ ಅಂಗಡಿಲೇ ಸಿಗುತ್ತೆ, ಆದರೂ ಕೂಡ ನಾನು ನಿಮ್ಮ ಹತ್ರನೇ ತೊಗೋಬೇಕು, ನಿಮ್ಮ ಹತ್ರನೇ ನಾನು ತೊಗೋಬೇಕು ಅಂತ ತುಂಬ ಜನ ತೊಗೋತಾ ಇದ್ದಾರೆ. ಮತ್ತು ಇನ್ನೊಬ್ಬರು ಏನು ಮಾಡಿದ್ದಾರೆ ಅಂದರೆ, ಅಂಗಡಿಯಿಂದ ತರಿಸ್ಬಿಟ್ಟು ನಂತರ ನನ್ನ ಹತ್ರನೇ ತರಿಸಿ ಮತ್ತೆ ಕಟ್ಟಿದ್ದಾರೆ ಅವರು. ಹಾಗೆ ನಿಮ್ಮ ಹತ್ರನೇ ತರಿಸ್ಬೇಕು, ನಿಮ್ಮಿಂದನೇ ನನಗೆ ಒಳ್ಳೆಯದಾಗಿದೆ, ಹಾಗಾಗಿ ನಿಮ್ಮ ಹತ್ರನೇ ತರಿಸ್ಕೊಂಡು ನಾನು ಕಟ್ಟಬೇಕು ಅಂತ. Thank you so much. ನನ್ನನ್ನು ಇಷ್ಟು ನಂಬಿಕೆ ಇಟ್ಟು ನೀವು ತೊಗೊಂಡು ಎಲ್ಲರಿಗೂ ರಿಸಲ್ಟ್ ಸಿಗ್ತಾಯಿದೆಯಲ್ಲ, ಅದೊಂದೇ ಬೇಕು. ಮತ್ತು ಇವ್ರ ಸಾಲದ ಕತೆ ಏನಪ್ಪ ಅಂತ ಹೇಳಿದ್ರೆ, ಸ್ಫಟಿಕ ನಂಬಿದಷ್ಟು ಕೊಡುತ್ತೆ, ಓಕೆನಾ? ನೀವು ಎಷ್ಟು ನಂಬಿ ತೊಗೋತೀರಾ ಅಷ್ಟು ನಂಬಿದಷ್ಟು ಕೊಡುತ್ತೆ. ಅದಕ್ಕೆಲ್ಲ ಇದೇನೇ ಸಾಕ್ಷಿ ಅಂತ ಹೇಳ್ಬೋದು ಈ ರೆಕಾರ್ಡಿಂಗ್ಗಳು. ಅದೇ ಆಮೇಲೆ ಸ್ವಲ್ಪ ಜನ ಸಿಸ್ಟರ್ ನಾನು ರೆಕಾರ್ಡಿಂಗೆಲ್ಲ ಹಾಕ್ಬಿಡಿ ವಿಡಿಯೋದಲ್ಲಿ ಅಂತ. ಖಂಡಿತ ಅಂದರೆ ಸಿಸ್ಟರ್ ನಿಮ್ಮ ವಾಯ್ಸ್ ಓವರ್ ಮಾತ್ರ ನಾನು ಕೇಳಿಸ್ತೀನಿ ಅಷ್ಟೇ, ಯಾವುದೇ ರೀತಿ ನಿಮ್ಮ ಹೆಸರಾಗಲಿ ನಿಮ್ಮ ನಂಬರ್ ಆಗಲಿ ಕೊಡಲ್ಲ ಸಿಸ್ಟರ್, ಅರ್ಥ ಮಾಡ್ಕೊಳ್ಳಿ. ಇವಾಗ ನಾನು ಹೇಳಿದ್ರಿಂದ ನಿಮಗೆ ಒಂದು ಸ್ವಲ್ಪ ಜನಕ್ಕೆ ಒಳ್ಳೆಯದಾಗ್ತಿದೆ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನೀವು ಹೇಳಿದ್ರೆ ಇನ್ನೊಂದು 4 ಜನಕ್ಕೆ ಒಳ್ಳೆಯದಾಗುತ್ತೆ ಅಂತ ಅಷ್ಟಕ್ಕೆ ಮಾತ್ರ ನಾನು ತೋರಿಸ್ತಾ ಇರೋದು. ಅದರಿಂದ ನನಗೆ ಏನು ಕೂಡ ಆಗಲ್ಲ ಅಲ್ವಾ? ಅದಕ್ಕೋಸ್ಕರ ಪ್ಲೀಸ್ ಯಾರಿಗೆಲ್ಲ ಒಳ್ಳೇದಾಗ್ತಿದೆ, ಯಾರಿಗೆಲ್ಲ ರಿಸಲ್ಟ್ ಸಿಗ್ತಾಯಿದೆ, ಪ್ಲೀಸ್ ಎಲ್ಲರೂ ಕೂಡ ನನಗೆ ಒಂದು ಮೆಸೇಜ್ ಮಾಡಿ, ಇಲ್ಲ ಒಂದು ವಾಯ್ಸ್ ಓವರ್ ಕೊಡಿ, ತಿಳಿಸಿ. ಇನ್ನೂ 4 ಜನಕ್ಕೆ ಒಳ್ಳೇದಾಗಲಿ ನಿಮ್ಮಿಂದ, ಅದನ್ನೇ ಕೇಳ್ಕೊಳ್ಳೋದು. ಇವಾಗ ನಿಮ್ಗೆ ಒಳ್ಳೇದಾದ ತಕ್ಷಣ ನೀವು ಸುಮ್ಮನೆ ಇದ್ಬಿಟ್ರೆ ಬೇರೆಯವ್ರಿಗೆ ಹೇಳೋದು ಬೇಡ ಅಂತ ಅದು ಒಂಥರ ಸ್ವಾರ್ಥ ಆಗುತ್ತೆ ಅಲ್ವಾ?
ಇವಾಗ ನಾನು ನಿಮಗೆ ಹೇಳಿಲ್ಲ ಅಂದರೆ ನಿಮಗೆ ಆಗ್ತಾ ಇತ್ತಾ? ಅದೇ ರೀತಿ ತಿಳ್ಕೊಳ್ಳಿ. ಇದೇನು ಕೂಡ ನೀವು ಕೆಟ್ಟದಾಗಿ ತಗೋಬೇಡಿ, ಒಳ್ಳೆಯದಾಗೆ ತಗೊಳ್ಳಿ. ನಿಮ್ಮ ಥರ ಹೆಣ್ಮಕ್ಳು ತುಂಬ ಜನ ಕಷ್ಟದಲ್ಲಿದ್ದಾರೆ, ಅವರಿಗೆ ಒಳ್ಳೆಯದಾಗಲಿ ಅಂತ ಬಯಸಿ ನೀವು ಕೂಡ ಒಂದು ತುಂಬ ಜನ ಹೇಳ್ತಾ ಇದ್ದೀರಾ, ಹೆಣ್ಮಕ್ಳು ತುಂಬ ಜನ ಹೇಳ್ತಾ ಇದ್ದೀರಾ, ನಾನು ಕೇಳೋಕ್ಕೆ ಮೊದಲೇ ನನಗೆ ಒಳ್ಳೆಯದಾಗಿದೆ ಅಂತ ಹೇಳ್ತಾ ಇದ್ದೀರಾ. ಕೆಲವೊಬ್ಬರು ಒಬ್ಬರು ಇಬ್ಬರು ಆ ಥರ ಹೇಳ್ತಾ ಇದ್ದೀರಾ. ಆ ಥರ ಏನೂ ಅಂದ್ಕೋಬೇಡಿ. ಯಾವುದೇ ರೀತಿಗೂ ನಿಮ್ಮ ನಂಬರ್ಸ್ ಆಗಲಿ ಕಾಂಟ್ಯಾಕ್ಟ್ ಆಗಲಿ ಯಾರಿಗೂ ನಾನು ಹಂಚ್ಕೊಳ್ಳಲ್ಲ. ಜಸ್ಟ್ ವಾಯ್ಸ್ ನಿಮ್ಮದು ಕೇಳಿಸ್ತೀನಿ ಅಷ್ಟೇ ಹೊರತು ಇನ್ನೇನು ಕೂಡ ಇಲ್ಲ, ಸರಿನಾ? ಇವ್ರು ಬಂದು 10 ಲಕ್ಷ ಹೇಗೆಪ್ಪ ಇದು ಮಾಡಿದ್ರು ಅಂತ ಹೇಳಿದ್ರೆ, 10 ಲಕ್ಷ ಅವ್ರಿಗೆ ಸಾಲ ಇತ್ತಂತೆ, ಬಡ್ಡಿ ಸಾಲ ಇತ್ತಂತೆ ಅವ್ರಿಗೆ 10 ಲಕ್ಷ. ಅವರು ತಿಂಗಳು ತಿಂಗಳು ಅಸಲು ಇರಲಿ ಬಡ್ಡಿನೇ ಕಟ್ಟಕ್ಕೆ ಆಗ್ತಾ ಇರ್ಲಿಲ್ವಂತೆ. ತುಂಬ ಅಂದರೆ ತುಂಬ ನೊಂದೋಗಿದ್ರು ಅವರು. ಹೇಗೆ ಕಟ್ಟಬೇಕು, ಬರೀ ಬಡ್ಡಿ ಕಟ್ಟೋದ್ರಲ್ಲೇ ಇದ್ದೀವಿ, ಇನ್ನು ಅಸಲು ಯಾವಾಗ ಕಟ್ಟಬೇಕು ನಾವು, ಅಸಲು ಯಾವಾಗ ತೀರಿಸ್ಬೇಕು, ನನಗೆ 2 ಹೆಣ್ಮಕ್ಳಿರೋದು, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಅವರು ಕೂಡ 8th standard ಹುಡುಗಿದ್ದಾರೆ, SLC ಹುಡುಗಿದ್ದಾರೆ, ಮಕ್ಕಳ ಫ್ಯೂಚರ್ ಏನು ಮಾಡಬೇಕು, ಸಾಲನೇ ತೀರ್ತಾ ಇಲ್ವಲ್ಲ ಅಂತ ತುಂಬ ನೊಂದ್ಬಿಟ್ಟಿದ್ರು ಅವರು. ತುಂಬ ಅಂದರೆ ತುಂಬ ನೊಂದ್ಬಿಟ್ಟಿದ್ರು. ಲಾಸ್ಟಲ್ಲಿ ನಾನು ಸತ್ತೋಗ್ಬಿಡ್ಬೇಕು ಅನಿಸ್ತಾಯ್ತಂತೆ, ಆ ಥರ ಎಲ್ಲ ಅಂತಾಯಿದ್ರು. ಲಾಸ್ಟ್ ನಾನು ಯಾವುದೋ ವೀಡಿಯೋ ಸಿಕ್ಕಿದೆ, ನಿಮ್ಮ ವೀಡಿಯೋ ನಿಮ್ಮ ಮಾತು ಕೇಳಿ ನನಗೆ ಖುಷಿ ಆಯಿತು. ನಂತರ ನಾನೊಂದು ಟ್ರೈ ಮಾಡಿ ನೋಡೋದ ಅಂತ ತರಿಸಿದ್ರು. 2 ತರಿಸ್ಕೊಂಡಿದ್ರು ಅವರು. ಮತ್ತು ಹಾಲಲ್ಲಿ, ಸಾರಿ ಮೇನ್ ಡೋರಲ್ಲಿ ಒಂದು, ಹಾಲಲ್ಲೊಂದು ಇಟ್ಕೊಳ್ಳೋಕ್ಕೆ, ಕಬೋರ್ಡಲ್ಲೇನೋ ಇಟ್ಟಿದ್ರು ಅನಿಸುತ್ತೆ. 2 ತರಿಸಿದ್ರು ಅಷ್ಟೇ. ಅದಾದಮೇಲೆ ನಾನು ಹೇಳ್ಕೊಟ್ಟಂಗೆ 7 ದಿನ ಮಾಡಿದ್ದಾರೆ. ಜಸ್ಟ್ ಒಂದೇ ತಿಂಗಳಲ್ಲಿ ಅವರು ಸಾಲ ಕೊಟ್ಟಿರೋರು ಏನಾಯಿತು ಏನೋ ಗೊತ್ತಿಲ್ಲ. ಅವ್ರ ಪಾಪ ಏನು ಮಾಡಿದ್ರು ಅಂತ ಹೇಳಿದ್ರೆ, ಇಲ್ಲ ಅವ್ರಿಗೆ ಏನೋ ಹುಷಾರು ತಪ್ಪ ಹೋಗಿತ್ತಂತೆ, ಏನು ಇಟ್ಕೊಂಡು ಏನು ಪ್ರಯೋಜನ, ನಾನು ಬಡ್ಡಿ ತೊಗೊಂಡು ನನಗೆ ತುಂಬ ಆರೋಗ್ಯ ಸಮಸ್ಯೆ ಆಗೋಗಿದೆ, ಹಾಗಾಗಿ ನಾನು ಯಾರಿಗೆಲ್ಲ ಸಾಲ ಕೊಟ್ಟಿದ್ದೀನಿ ಅವ್ರ ಹತ್ರ ನಾನು ಬಡ್ಡಿ ಇಸ್ಕೋತಾ ಇಲ್ಲ, ಅಸಲನ್ನು ಮಾತ್ರ ಕೊಡಿ ಅಂತ ಅವರಾಗಿ ಅವರೇ ಬಂದು ಹೇಳಿದ್ರಂತೆ. ಹಾಗಾಗಿ ಅವರು ತುಂಬ ಖುಷಿ ಪಡ್ತಾಯಿದ್ರು. ಅದನ್ನು ಕೂಡ ಏನು ಮಾಡಿದ್ದಾರೆ ಅಂದರೆ, ಇವಾಗ 5 ಲಕ್ಷ ಬಡ್ಡಿನೇ ಇತ್ತಂತೆ, 5 ಲಕ್ಷನೋ 6 ಲಕ್ಷನೋ ಬಡ್ಡಿನೇ ಇತ್ತಂತೆ. ಇನ್ನು ಮಿಕ್ಕಿದ ಅಸಲು ಒಂದು 5 ಲಕ್ಷ, 5 ಲಕ್ಷಕ್ಕೆ ತೀರೋಯ್ತು. ಅವರು 5 ಲಕ್ಷ ತೀರೋದಕ್ಕೆ ಅರ್ಧಕ್ಕರ್ಧ ಭಾರ ಇಳ್ದಂಗೆ ಆಗೋಗಿದೆ ಅವ್ರಿಗೆ. ಅದಾದಮೇಲೆ ಇನ್ನೂ 5 ಲಕ್ಷನ ಏನು ಮಾಡಿದ್ದಾರೆ ಅಂದರೆ, ತಿಂಗಳಿಗೆ 50,000 ಕಟ್ಟೋ ಹಾಗೆ ಮಾಡ್ಕೊಂಡಿದ್ದಾರೆ. ಇವಾಗ ಆಲ್ಮೋಸ್ಟ್ ಅವರು 10 ಲಕ್ಷಕ್ಕೆ 30,000 40,000 ಬಡ್ಡಿನೇ ಕಟ್ತಾ ಇದ್ರಂತೆ. ಇವಾಗ ಅಸಲನ್ನೇ 50,000 ಕಟ್ಟೋಂಗೆ ನಿರ್ಧಾರ ಮಾಡಿಕೊಂಡು ತುಂಬ ಖುಷಿಯಾಗಿದ್ದಾರೆ, ತುಂಬ ಹ್ಯಾಪಿಯಾಗಿದ್ದಾರೆ. ನನಗೆ ಸ್ಯಾರಿನೂ ಕೊಟ್ಟು ಕಳಿಸ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಬಟ್ ನಾನು ಬೇಡನೇ ಅಂದೆ, ಇಲ್ಲ ಸಿಸ್ಟರ್, ನಿಮ್ಮ ತಂಗಿ ಥರ ನಿಮ್ಮ ಅಕ್ಕನ ಥರ ಏನೋ ಒಂದು ತಿಳ್ಕೊಂಡು ನನಗೆ ತುಂಬ ಇದಾಗಿದೆ, ನಾನು ಪ್ರೀತಿಯಿಂದ ಕೊಡ್ತಾಯಿದ್ದೀನಿ, ಅದೇ ಅಡ್ರೆಸ್ಗೆ ಕಳಿಸ್ತೀನಿ ನಾನು, ಬೇಡ ಅನ್ಬೇಡಿ ಯಾವುದೇ ಕಾರಣಕ್ಕೂ ಅಂತಲೇ ಹೇಳಿದ್ದಾರೆ.
ನಿಮ್ಮ ಪ್ರೀತಿ ಇಷ್ಟು ಹೇಳಿದ ಮೇಲೆ ನಿಮ್ಮ ಪ್ರೀತಿ. ಮತ್ತು ಅಮೌಂಟ್ ಗಿಮೌಂಟ್ ಯಾವುದೇ ಕಾರಣಕ್ಕೂ ಹಾಕೋಕೆ ಹೋಗ್ಬೇಡಿ. ಸ್ಯಾರಿ ಕಳಿಸ್ತೀನಿ ಅಂದಿದ್ದೀರಾ, ಓಕೆ, ಅಷ್ಟು ಹೇಳಿದ್ದೀರಾ, ಸರಿ ಓಕೆ ಅಂತ ನಾನು ಅಂದಿದ್ದೀನಿ. ಅವ್ರೇನಾದರೂ ಕೊಟ್ಟು ಕಳಿಸಿದಾಗ ನಿಮ್ಮ ಜೊತೆನೂ ಕೂಡ ನಾನು ಶೇರ್ ಮಾಡ್ಕೋತೀನಿ, ಸರಿನಾ? ಇಷ್ಟ ಆಗಿದೆ. ತಿಂಗಳಿಗೆ 50,000 ಅಂತ ಅವರು ಕಟ್ಕೊಂಡು ಒಂದು ವರ್ಷದಲ್ಲಿ ಅವರು ಇನ್ನೂ ಮಿಕ್ಕಿದ್ದನ್ನು ತೀರ್ಸ್ಕೊ.